ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದಲ್ಲಿ ಇರುವಂತಹ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಏಕಾಏಕಿ ಹಸುಗಳು ನಾಪತ್ತೆಯಾಗಿರುವ ಘಟನೆ ಜರುಗಿದೆ. ಇನ್ನು ಗ್ರಾಮಸ್ಥರು ಮತ್ತು ಭಕ್ತರ ಒಂದು ಅಸಮಾಧಾನ ಎಂದರೆ, ಈ ಒಂದು ದೇವಿಗೆ ನೀಡಿರುವಂತಹ ಹರಕೆಯ ಹಸುಗಳನ್ನು ಇಲ್ಲಿನ ಅರ್ಚಕರುಗಳು ಕಸಾಯಿಖಾನೆಗೆ ಮಾರಾಟ ಮಾಡಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ತಹಸೀಲ್ದಾರ್ಗೆ ದೂರು ನೀಡಿದರು. ಇನ್ನು ದೇವಸ್ಥಾನಕ್ಕೆ ಆಗಮಿಸಿದ ತಹಸೀಲ್ದಾರ್ ಅವರು ಇಲ್ಲಿನ ಅರ್ಚಕರಿಗೆ ತರಾಟೆಗೆ ತೆಗೆದುಕೊಂಡು, ಯಾರನ್ನ ಕೇಳಿ ಈ ಕೆಲಸ ಮಾಡಿದ್ದೀರಿ, ಇಲ್ಲಿ ಒಂದು ಸರ್ಕಾರ ಆಡಳಿತ ಅನ್ನುವುದು ಇದೆ, ಇದರ ಗಮನಕ್ಕೆ ತಂದಿದ್ದೀರಾ ಎಂದು ಅಸಮಾಧಾನ ವ್ಯಕ್ತಪಡಿಸಿ ತರಾಟೆಗೆ ತೆಗೆದುಕೊಂಡರು.
ಇದು ಮಾಡೋದಕ್ಕೆ ಕಟ್ಟಾಕಪ್ಪ ಮೇಸು ಅಂತ ಹೇಳಿದ್ರು ಸರ್.
ಅಥವಾ ಅದನ್ನ ಯಾರಿಗಾದ್ರೂ ಗಮನಕ್ಕೆ ತಂದ್ರಿ?
ಅದು ನನಗೆ ಹೇಳ್ದ ಕೇಳ್ದ ಕೊಟ್ಟನ್ ಸರ್. ಅದೇ
ಅಲ್ರಿ, ನೀವು ಯಾರಿಗಾದ್ರೂ ಗಮನಕ್ಕೆ ತಂದ್ರ ಅದನ್ನ?
ಏ ಮೇಸ ಇದ್ದು ಕರೆಕ್ಟ್ ಹೇಳು, ಇದ್ದು ಕರೆಕ್ಟ್ ಹೇಳು, ಸುಳ್ಳು ಸುಳ್ಳು ಹೇಳ್ಬೇಡ,
ನಾಗರಾಜ್, ಒಂದ್ ನಿಮಿಷ.
ನಾನು
ಇದ್ದು ಕರೆಕ್ಟ್ ಹೇಳು. ನೀನ್ ಮಾತಾಡಬೇಡ, ನೀನ್ ಮಾತಾಡಬೇಡ, ಮಾತಾಡ ನೀನು. ಆಯ್ತು, ಓದ್ಸಿ ಓದ್ಸಿ, ಬಹಿರಂಗ ಓದ್ತಾ ಬಹಿರಂಗ ಕರೆಕ್ಟ್ ಸುಳ್ಳು ಬೇಡ.
ಏ, ಯಾರಿಗೆ ಕೇಳ್ತೀನಿ ಅವ್ರು ಅಷ್ಟು ಮಾತಾಡಿ.
ಎಷ್ಟು ಮಾತಾಡಿ, ಎಷ್ಟಾಯ್ತು ಎಷ್ಟಾಯ್ತು ಕೊಟ್ಟು ಎಷ್ಟಾಯ್ತು? ನೀವು ಎಷ್ಟಾಗಿದ್ಯಾ ಹೇಳು, ಬೊಗಳೋದಲ್ಲ ಅವ್ರ ಮುಂದೆ ಹೇಳು, ಇದ್ದು ಹೇಳು.
ಮೇಸ್ನಂತೇಳಿ ಒಂದು ತಿಂಗಳಾಯ್ತು ರೀ ತಗೊಂಡು.
ಅಲ್ಲ, ನೀ ದೇವಸ್ಥಾನದ ಇದನ್ನ ನಿಮ್ಗೆ ಯಾರು ಇದು ಕೊಟ್ಟಿದ್ದು ತಗೊಂಡು ಹೋಗಕ್ಕೆ?
ಜಿ ಪಿ ಕೊಟ್ಟ, ಜಿ ಪಿ ಕೊಟ್ರೆ.
ಹಾ, ಯಾರಾದ್ರೂ ನನಗೆ ಕೇಳಿದ್ರ?
ಇಲ್ಲ ಸರ್,
ಹಾ, ನನ್ಗೇನಾದ್ರು ಇದು ಮಾಡಿದ್ರ
ನಾಲ್ಕು ತಿಂಗಳಾಯ್ತು ಸರ್, ಅದು ನಾಲ್ಕೈದು ತಿಂಗಳಾಯ್ತು ಬಂದು.
ಏನಮ್ಮ? ಹಾ, ನನ್ನ ಗಮನಕ್ಕೆ ಬರ್ದೇನೆ ಇವೆಲ್ಲ ಟ್ರಾನ್ಸಾಕ್ಷನ್ ಆಗ್ತಾವ ಅಂತ ಹೇಳಿದ್ರೆ ಈ ತರದ್ದು ಎಷ್ಟೊಂದು ಇದನ್ನ ಫ್ರಾಡ್ ಮಾಡ್ತಿಲ್ಲ. ಹ್ಮ್ ಗೊತ್ತಾಗ್ಬೇಕಲ್ಲ ನನ್ಗೆ. ಪ್ರತಿಯೊಂದು ಕೂಡ ನನಗೆ ಹೇಳಿ ಅಂತ ನಾನು ನಿಮ್ಗೆ ಏನ ಶಂಕ ಹೊಡಿತೀನಿ. ಏನ್ ದೇವಸ್ಥಾನದ ಸಾರ್ವಜನಿಕರು ಇದು ಅಂತ ತಿಳ್ಕೊಂಡ್ರೆ ಏನ ಇದು ತಿಳ್ಕೊಂಡಿದ್ದೀರ?
ಆರ್ I R I ಗಮನಕ್ಕೆ ಬಂದು ಸರ್, ಬಂದ್ರೆ ಬಂದ್ರೆ ಅದು ಇದು ಇದ ಇದು ಹಾಕ್ರಿ, ಹಾಕಿ ಬಿಟ್ಟು ಬಿಡ್ರಿ ಸರ್ ಅಂತ ಅಂತಂದ್ರೆ ಅದು ಬರ್ತನ ಬರ್ತನ ಅಂದ್ರೆ ಬರ್ಲಿಲ್ಲ ಸರ್.
ಏ ಅಲ್ರಿ, ಅವನೇನ ಹೊಟ್ಟೆಗೇನ ಗೊಬ್ಬರ ತಿಂತಾರ ಅವನು? ಅಲ್ಲ, ನಾ ನಾನೇನ್ ಸತ್ತೋಗಿದ್ದ?
ಹೌದು ಸರ್, ನೀವು ಇನ್ನೂ ಬೈದಿಲ್ಲ ಸರ್, ಅವಾಗ ಬಂದು ಸರ್.
ಆರ್ ಐ ಇಂಟಿಮೇಷನ್ ಮಾಡಿ ಹಿಂಗೆ ಹೋಗಿ ಅದಕ್ಕೆ ಮೂರು ಹಾಕ್ಸಪ್ಪ ಅಂತ.
ಅಲ್ಲ, ನಾನೇನ್ ಸತ್ತೋಗಿದ್ದ?
ಹೌದು.
ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಸಾಯ್ತೀನಿ ನಿಮ್ಮೂರಲ್ಲೇನೆ. ಸ್ವಲ್ಪನೂ ಬದ್ಧತೆ ಇಲ್ಲ ನಿಮ್ಗೆ ಯಾರಿಗೂ. ಏನ್ ಯಾರ್ದಾದ್ರು ಮನೆ ಸೊತ್ತು ಅಂತ ತಿಳ್ಕೊಂಡಿದ್ದೀರಾ ಇದನ್ನ? ಸಾರ್ವಜನಿಕರು ಭಕ್ತಿಯಿಂದ ಕೊಟ್ಟಿರ್ತಾರೆ ಅದನ್ನ. ಆ ಆ ಜನರಿಗೆ ಇದನ್ನ ಆ ಭಕ್ತಿ ಉಳಿಸ್ಕೊಳ್ಳೋ ತರ ಮಾಡಿ. ದೇವಸ್ಥಾನಗಳನ್ನ ಪೂರ್ತಿ ಗಬ್ಬೆಬ್ಬಿಸ್ಬೇಡಿ.